ಚಿಕ್ಕವರಿಗೆ ಹಾಯ್, ಹೆಲೋ, ದೊಡ್ಡವರಿಗೆ ನಮಸ್ಕಾರ. ಬಹಳ ಜನ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ನೀವುಗಳು ಹೇಳ್ತಾ ಇದ್ದೀರಿ, ನಿನ್ನ ವಿಡಿಯೋದ ಬ್ಯಾಕ್ಗ್ರೌಂಡ್ಸ್ನಲ್ಲಿ ಈ ಒಂದು ಇಫೆಕ್ಟ್ಗಳನ್ನು ಹಾಕಬೇಡ, ಅಂದರೆ ಬ್ಯಾಕ್ಗ್ರೌಂಡ್ ಇಫೆಕ್ಟ್ಗಳನ್ನು ಹಾಕಬೇಡ, ಅದರ ಬದಲಿಗೆ ನಿನ್ನ ಮನೆಯ ವಾಲನ್ನು ಯೂಸ್ ಮಾಡು, ಅಂದರೆ ನಿನ್ನ ಮನೆಯ ಗೋಡೆಯನ್ನು ಯೂಸ್ ಮಾಡು ಅಂತ. ಸೊ ಗೈಸ್, ಇದು ನನ್ನ ಮನೆಯ ಗೋಡೆಯಾಗಿದೆ. ನಾನಿವತ್ತು ಆ್ಯಸ್ ಅ ಟೆಸ್ಟರ್ ಆಗಿ ಇದನ್ನು ಈ ವಿಡಿಯೋದಲ್ಲಿ ಯೂಸ್ ಮಾಡ್ತಾ ಇದ್ದೀನಿ, ನನ್ನ ಮನೆಯ ಗೋಡೆಯನ್ನು. ಇದು ಅಷ್ಟು ಚೆನ್ನಾಗಿಲ್ಲ ಗೈಸ್, ಆದರೂ ಓಕೆ, ಏನೋ ಟ್ರೈ ಮಾಡ್ತಾ ಇದ್ದೀನಿ. ಇದೇ ಒಂದು ಲಾಸ್ಟ್ ಆಪ್ಷನ್ ಆಗಿದೆ ಗೈಸ್ ನನಗೆ, ಇದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಸದ್ಯಕ್ಕಂತೂ ಇಲ್ಲ ಗೈಸ್. ನಮ್ಮ ಫಾದರ್ ಬಹಳ ಸ್ಟ್ರಿಕ್ಟ್ ಇದ್ದಾರೆ. ನಾನೇನಾದರೂ ಈ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಂತ ಗೊತ್ತಾದರೆ ಅವರು ನನಗೆ ಫುಲ್ ರೊಮ್ಯಾಂಟಿಕ್ ಆಗಿ ಹೇಳ್ತಾರೆ ಗೈಸ್. ಸೊ ಹಾಗಾಗಿ ಈ ಥರ ನಾನು ಮಾಡ್ತಾ ಇದ್ದೀನಿ. ಇದು ನನ್ನ ಲಾಸ್ಟ್ ಆಪ್ಷನ್ ಆಗಿದೆ. ಇನ್ನೊಂದು ಏನು ವಿಚಾರ ಅಂದರೆ, ನಿಮ್ಗೆ ಇಂಪಾರ್ಟೆಂಟ್ ವಿಚಾರ ಏನು ಹೇಳೋದಂದರೆ, ನಾನೇನು ಈ ಬ್ಯಾಕ್ಗ್ರೌಂಡ್ನಲ್ಲಿ ಎಫೆಕ್ಟ್ಸ್ಗಳನ್ನು ಹಾಕ್ತೀನಲ್ಲ, ಹಾಕಬೇಕಾದ್ರೆ ನಾನು ಇದನ್ನು ಎಡಿಟಿಗೆ ಇಟ್ಟರೆ ಗೈಸ್, ನೈಟ್ ಹನ್ನೆರಡು ಗಂಟೆಗೆ ಇಟ್ಕೊಂಡೆ ಅಂತ ಅಂದ್ಕೊಳ್ಳಿ, ಬೆಳಗ್ಗೆ ಆರು ಗಂಟೆಗೆ ಅದು ಹಿಂದಿನ ಬ್ಯಾಕ್ಗ್ರೌಂಡ್ ರಿಮೂವ್ ಆಗುತ್ತೆ. ಇಲ್ಲಾಂದರೆ ಒಂದೊಂದು ಟೈಮ್ ಏನಂದರೆ ಮಿಷನ್ ಫೇಲ್ಡ್ ಅಂತ ಬರುತ್ತೆ, ಅಂದರೆ ಆ ಒಂದು ಇದರಲ್ಲಿ ಬರುತ್ತಲ್ಲ ಆಪ್ಷನಲ್ಲಿ, ಸೊ ಆ ಥರ. ಹಾಗಾಗಿ ಗೈಸ್, ಅದು ನನಗೆ ಭಾಳ ಟ್ರಬಲ್ ಸಹ ಆಗ್ತಾಯಿತ್ತು. ಆ್ಯಂಡ್ ನೀವು ಸಹ ಹೇಳ್ತಾ ಇದ್ದೀರಿ, ನಿನ್ನ ಬ್ಯಾಕ್ಗ್ರೌಂಡ್ನಲ್ಲಿ ಸಿಂಪಲ್ ಇರಲಿ, ಮನೆಯ ಒಂದು ವಾಲನ್ನು ಯೂಸ್ ಮಾಡುವಂತ, ಅಂದರೆ ಗೋಡೆಯನ್ನು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳಿ ಗೈಸ್ ನೀವು. ಇವಾಗ ನಾವು ನಮ್ಮ ಸ್ಟೋರಿಗೆ ಡೈರೆಕ್ಟ್ ಜಂಪಿನ್ ಆಗೋಣ. ಈ ಕತೆ ಇದೆಯಲ್ಲ, ಇದು ಒಂದು ಪುಟ್ಟ ಕಥೆಯಾಗಿದೆ. ನಾನು ಯೂಟ್ಯೂಬ್ ರೀಲ್ಸ್ ನೋಡಬೇಕಾದ್ರೆ ನನಗೆ ಈ ಕತೆ ಸಿಕ್ತು. ಸೊ ಅದನ್ನು ನಾನು ಇವತ್ತು ನಿಮ್ಮ ಕಡೆ ಹಂಚ್ಕೋತಾ ಇದ್ದೀನಿ. ಇದು ಹಿಂದಿಯ ಕಥೆಯಾಗಿದೆ. ಏನಂದರೆ ಗೈಸ್, ರಾತ್ರಿ ಹನ್ನೊಂದು ಮೂವತ್ತು ಒಂದು ಹುಡುಗಿ ತನ್ನ ಆಫೀಸ್ನಿಂದ ಮನೆಗೆ ಹೋಗ್ಬೇಕಂತ ಆಟೋ ಬುಕ್ ಮಾಡಿರ್ತಾಳೆ ಪ್ರಸಿದ್ಧ ಒಂದು ಆನ್ಲೈನ್ ಆ್ಯಪ್ನಲ್ಲಿ. ಬಟ್ ಆ ಆಟೋ ರಿಕ್ಷಾ ಬರೋಕ್ಕೆ ತುಂಬ ಲೇಟ್ ಮಾಡ್ತಾ ಇರುತ್ತೆ, ಅದು ಬರ್ತಾ ಇರೋದಿಲ್ಲ. ಆಗ ಇವಳಿಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಯಾಕಂದರೆ ಆಸ್ಪಾಸ್ ಕತ್ಲೆ ಇದೆ ಆ್ಯಂಡ್ ಕುಡುಕರೆಲ್ಲ ಸುತ್ತಾಡ್ತಾ ಇದ್ದಾರೆ. ಹಾಗಾಗಿ ಇವಳು ಟೆನ್ಷನ್ನಲ್ಲಿ ನಿಂತಿರ್ತಾಳೆ, ಏನು ಮಾಡೋದು ಅಂತ. ಅಷ್ಟರಲ್ಲಿ ಒಂದು ರಿಕ್ಷಾ ಬಂದು ಈಕೆ ಎದುರುಗಡೆ ನಿಂತ್ಕೊಳ್ಳುತ್ತೆ. ಆ್ಯಂಡ್ ಆ ರಿಕ್ಷಾದಿಂದ ಡ್ರೈವರ್ ಅಂತಾನೆ, ಮೇಡಮ್ ಒಳಗಡೆ ಬಂದು ಕುಳಿತುಕೊಳ್ಳಿ ಅಂತ. ಅವನು ಆಸ್ಪಾಸ್ ನಲವತ್ತು ನಲವತ್ತೈದು ಏಜ್ನವನು. ಸೊ ಆಗ ಆ ಹುಡುಗಿ ತನ್ನ ಹತ್ರ ಇರೋ ಒಂದು ಮೊಬೈಲ್ ಆ್ಯಪ್ನಲ್ಲಿ ಆ ರಿಕ್ಷಾದು ನಂಬರ್ ಪ್ಲಸ್ ಈಗೇನು ಎದುರುಗಡೆ ಬಂದು ನಿಂತಿದೆಯಲ್ಲ ಆ ರಿಕ್ಷಾದು ನಂಬರ್ ಎರಡನ್ನು ಟ್ಯಾಲಿ ಮಾಡಿ ನೋಡ್ತಾಳೆ. ನೋಡಿದರೆ ಡಿಫ್ರೆನ್ಸ್ ಇದೆ. ಅಂದರೆ ಯಾವ ರಿಕ್ಷಾನ ಇವಳು ಬುಕ್ ಮಾಡಿದಾಳಲ್ಲ ನಂಬರ್ದು, ಆ ರಿಕ್ಷಾ ಇಲ್ಲವೇ ಇಲ್ಲ ಇದು. ಸೊ ಹಾಗಾಗಿ ಅವಳು ಅಂತಾಳೆ, ಇಲ್ಲ ನಾನು ಒಂದು ರಿಕ್ಷಾ ಬುಕ್ ಮಾಡಿದ್ದೀನಿ, ಅದು ಬಂದ ಮೇಲೇ ನಾನು ಹೋಗೋದು, ನೀವು ಹೋಗಿ ಅಂತ ಹೇಳ್ತಾಳೆ. ಆಗ ಆ ರಿಕ್ಷಾ ಡ್ರೈವರ್ ಅಂತಾನೆ, ಇಲ್ಲ ಮೇಡಮ್, ನೀವು ಮಾಡಿರೋ ರಿಕ್ಷಾ ಬುಕ್ಕಿಂಗ್ ಏನಿದೆಯಲ್ಲ ಅದು ನಮ್ಮದೇ ರಿಕ್ಷಾ, ನಾನು ಬರ್ತಿರ್ಬೇಕಾದ್ರೆ ರೋಡ್ನಲ್ಲಿ ನನ್ನ ರಿಕ್ಷಾದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಕಾಣಿಸ್ಕೊಳ್ತು. ಸೊ ಅದನ್ನು ನಾನು ಏನು ಮಾಡಿದೆ ಅಂದರೆ ಗ್ಯಾರೇಜ್ಗೆ ಹಾಕಿದ್ದೀನಿ, ಆ್ಯಂಡ್ ಎಮರ್ಜೆನ್ಸಿ ಏನೋ ಇರಬೇಕು, ನೀವು ಲೇಡೀಸ್ ಅಲ್ವಾ, ಸೊ ಹಾಗಾಗಿ ನಾನು ಒಂದು ಅರ್ಜೆಂಟ್ನಲ್ಲಿ ಬೇರೆ ರಿಕ್ಷಾನ ತಗೊಂಡು ನಿಮ್ಮ ಹತ್ರ ಬಂದಿದ್ದೀನಿ ನೋಡಿ ಅಂತ ಆ ಒಂದು ಆ್ಯಪ್ನ ತೋರಿಸ್ತಾನೆ. ತೋರಿಸಿದ ಮೇಲೆ ಆಯಿತು ಅಂತ ಇವಳು ತುಂಬ ಒಂದು ಭಯದಲ್ಲಿನೇ ಬಂದು ಕೂತ್ಕೋತಾಳೆ. ಕೂತ್ಕೊಂಡು ಇವಾಗ ರಿಕ್ಷಾ ಮೂವ್ ಆಗ್ತಾ ಇದೆ. ಆ್ಯಂಡ್ ಅವನು ಕೇಳ್ತಾನೆ, ಒ ಟಿ ಪಿ ಕೊಡಿ ಮೇಡಮ್ ನಿಮ್ಮದು ಅಂತ. ಆಗ ಅವಳು ಒ ಟಿ ಪಿನ ಹೇಳ್ತಾಳೆ. ಒ ಟಿ ಪಿ ಹೇಳಿದ ತಕ್ಷಣ ಇವನು ಸೇವ್ ಎಲ್ಲ ಮಾಡ್ಕೋತಾನೆ. ಹೀಗೆ ರಿಕ್ಷಾ ಮೂವ್ ಆಗ್ತಾ ಇದೆ. ಆ್ಯಂಡ್ ಇವಳಿಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗ್ತಾ ಇದೆ, ಇವನು ಒರಿಜಿನಲ್ ರಿಕ್ಷಾ ತಂದಿಲ್ಲ ಅಂದರೆ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು, ಅಂದರೆ ಏನೋ ಒಂದು ಇವನು ದುರುದ್ದೇಶ ಇಟ್ಕೊಂಡಿದ್ದಾನೋ ಏನೋ ಅನ್ನೋ ಥರ. ಸೊ ಇವಳು ಹೀಗೆ ಒಂದು ಭಯದಲ್ಲಿ ಕೂತಿರ್ತಾಳೆ, ಅಂದರೆ ಕಂಫರ್ಟೇಬಲ್ ಆಗಿ ಕುಂತಿರೋದಿಲ್ಲ ಇವಳು. ಅಷ್ಟರಲ್ಲಿ ಏನಂದರೆ ಇವಳು ಗಮನಿಸ್ತಾಳೆ, ಆ ಒಂದು ರಿಕ್ಷಾ ಹೋಗಿ ಹೋಗ್ತಿರೋ ಲೊಕೇಶನ್ ಚೇಂಜ್ ಇದೆ, ರೂಟ್ ಚೇಂಜ್ ಇದೆ ರೋಡ್. ಹಾಗಾಗಿ ಅವಳು ಡ್ರೈವರ್ಗೆ ಕೇಳ್ತಾಳೆ, ನೀವು ಹೋಗ್ತಾ ಇರೋ ರೂಟ್ ಚೇಂಜ್ ಇದೆ, ನಾನು ಕೊಟ್ಟಿರೋ ರೂಟ್ಗೆ ಹೋಗಿ ಅಂತ. ಅಂದಾಗ ಆ ಡ್ರೈವರ್ ಅಂತಾನೆ, ಇಲ್ಲ ಮೇಡಮ್ ನೋಡಿ ನಿಮ್ಮ ಮೊಬೈಲ್ನಲ್ಲಿ ಒಂದು ಸತಿ ಚೆಕ್ ಮಾಡಿ ಮ್ಯಾಪ್ನಲ್ಲಿ, ನೀವು ಕೊಟ್ಟಿರೋ ರೂಟ್ ಆ್ಯಂಡ್ ಲೊಕೇಶನ್ಗೆ ನಾನು ಹೋಗ್ತಾ ಇದ್ದೀನಿ ಅಂತ ಅಂದಾಗ ಅವಳು ಅವಳು ಅಂತಾಳೆ, ಇಲ್ಲ ಇಲ್ಲ ಚೇಂಜ್ ಇದೆ ನೋಡಿ ಇದು ಅಂತ. ಅಂದಾಗ ಅವನಂತಾನೆ, ಹ್ಞೂ ಮೇಡಮ್ ಚೇಂಜ್ ಇದೆ, ಇದರಲ್ಲಿ ಇದರಲ್ಲಿ ನಾವು ಐದು ನಿಮಿಷದಲ್ಲಿ ಹೋಗ್ತೀವಿ, ಸೊ ಹಾಗಾಗಿ ನಾನು ಈ ರೂಟ್ನ ಯೂಸ್ ಮಾಡ್ತಾ ಇದ್ದೀನಿ, ಬಟ್ ಏನೋ ಒಂದು ಕಂಡೀಷನ್ ಅಂದರೆ ನೀವು ಹಿಂದ್ಗಡೆ ನೋಡಬಾರ್ದು ಅಂತ ಅಂತಾನೆ ಅವನು. ಅಂದಾಗ ಅವಳು ಅಂತಾಳೆ, ಹಾಂ ಹಾಂ ಏನಂತ ಕೇಳ್ತಾಳೆ. ಕೇಳಿದಾಗ ಅವನಂತಾನೆ, ಮೇಡಮ್ ಹಿಂದ್ಗಡೆ ಯಾವುದೇ ಕಾರಣಕ್ಕೂ ನೀವು ನೋಡಬೇಡಿ, ಸೀದಾ ಸ್ಟ್ರೇಟ್ ಕುಳಿತುಕೊಳ್ಳಿ, ಐದು ನಿಮಿಷದಲ್ಲಿ ನಿಮ್ಮ ಮನೆಗೆ ನಾನು ನಿಮ್ಮನ್ನು ತಲುಪಿಸ್ತೀನಿ ಅಂತ. ಅಂದಾಗ ಅವಳು ಇದನ್ನು ಕೇರ್ ಮಾಡದೆ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು ಅಂತ ಅವಳು ಹಿಂದ್ಗಡೆ ಹೊಳ್ಳಿ ನೋಡ್ತಾಳೆ. ಹಿಂದ್ಗಡೆ ಹೊಳ್ಳಿ ನೋಡಿದರೆ ಸೊ ಸ್ವಲ್ಪ ಜನ ಬೆನ್ನು ಹತ್ತಿರ್ತಾರೆ, ಅಂದರೆ ಸ್ವಲ್ಪ ಜನ ಇವ್ರ ಹಿಂದೆ ಬರ್ತಿರ್ತಾರೆ, ಆ ಒಂದು ಗುಂಪು ಬರ್ತಾ ಇರುತ್ತೆ. ಸೊ ಆಗ ಕೇಳ್ತಾಳೆ ಇವಳು, ಹಾಂ ಇಷ್ಟು ಜನ ಇಷ್ಟು ಜನ ಯಾಕೆ ನಮ್ಮ ಹಿಂದ್ಗಡೆ ಬರ್ತಾ ಇದ್ದಾರೆ ಅಂತ. ಅಂದಾಗ ಆ ಡ್ರೈವರ್ ಅಂತಾನೆ, ಅದಕ್ಕೆ ಮೇಡಮ್ ನಾನು ಹೇಳಿದ್ದು ಹಿಂದ್ಗಡೆ ತಿರುಗಿ ನೋಡಬೇಡಿ ಅಂತ, ಏನು ಪ್ರಾಬ್ಲಮ್ ಮಾಡ್ಕೋಬೇಡಿ, ನಾನು ನಿಮಗೆ ಐದು ನಿಮಿಷದಲ್ಲಿ ನಿಮ್ಮ ಮನೆಗೆ ತಲುಪಿಸ್ತೀನಿ ಅಂತ ಅವನು. ಬಟ್ ಡ್ರೈವರ್ ಈ ಥರ ಹೇಳಿದ್ರು ಆಕೆಗೆ ಡೌಟ್ ಬರ್ತಾ ಇರುತ್ತೆ, ಈ ಡ್ರೈವರ್ ಏನೋ ಡಬಲ್ ಗೇಮ್ ಮಾಡ್ತಾ ಇದ್ದಾನೆ ಅಂತ. ಸೊ ಅವಳೇನು ಮಾಡ್ತಾಳೆ ಅಂದರೆ ತನ್ನ ಮೊಬೈಲ್ನ ತೆಗೆದು ವಾಟ್ಸಪ್ನಲ್ಲಿ ಎಲ್ಲರಿಗೂ ತನ್ನ ಲೊಕೇಶನ್ನ ಶೇರ್ ಮಾಡ್ತಾ ಇದ್ದಾಳೆ. ನಾನು ಹೀಗೀಗೆ ಈ ಲೊಕೇಶನ್ನಲ್ಲಿ ಹೋಗ್ತಾ ಇದ್ದೀನಿ, ಏನಾದರೂ ನನ್ನ ಜೊತೆ ಕೆಟ್ಟಾದರೆ ಈ ಡ್ರೈವರ್ನೇ ಕಾರಣ ಅಂತ ಆ ನಂಬರ್ನ ಬರೆದು ಅವಳು ಲೊಕೇಶನ್ನ ಸೆಂಡ್ ಮಾಡಿರ್ತಾಳೆ, ಒಂದು ಸೇಫ್ಟಿ ಮೆಜರ್ಮೆಂಟ್ ಅಂತ. ಹೀಗೆ ಆಟೋ ಮೂವ್ ಆಗ್ತಾ ಇರುತ್ತೆ. ಮೂವ್ ಆಗ್ತಾ ಆಗ್ತಾ ಇವಳು ಏನೋ ತನ್ನ ಮೊಬೈಲ್ನಲ್ಲಿ ಡಯಲ್ ಮಾಡ್ತಾ ಇದ್ದಾಳೆ. ಸೊ ಆವಾಗ ಆಟೋ ರಿಕ್ಷಾ ಡ್ರೈವರ್ ಕೇಳ್ತಾನೆ, ಮೇಡಮ್ ಏನು ಡಯಲ್ ಮಾಡ್ತಾ ಇದ್ದೀರಿ ನೀವು ಅಂತ, ಯಾರಿಗೆ ಫೋನ್ ಹಚ್ತಾ ಇದ್ದೀರಿ ಅಂತ. ಅಂದಾಗ ಅವಳು ಅಂತಾಳೆ, ಹೀಗೀಗೆ ನಿನ್ನ ಮೇಲೆ ನನಗೆ ಡೌಟ್ ಬರ್ತಾ ಇದೆ, ಸೊ ಹಾಗಾಗಿ ನಾನು ಪೊಲೀಸರಿಗೆ ಫೋನ್ ಮಾಡ್ತಾ ಇದ್ದೀನಿ ಹಂಡ್ರೆಡ್ ನಂಬರ್ಗೆ ಅಂತ ಅವಳು ಡಯಲ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಂತಾನೆ ಆ ಡ್ರೈವರ್, ಮೇಡಮ್ ಹೆದರಬೇಡಿ, ನಾನು ಒಳ್ಳೆ ವ್ಯಕ್ತಿನೇ ಇದ್ದೀನಿ, ಇಲ್ಲಿ ನೀವು ಇವಾಗ ಏನಾದರೂ ಡಯಲ್ ಮಾಡಿ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದರೆ ಅದನ್ನು ಬಿಟ್ಬಿಡಿ, ಯಾಕಂದರೆ ಈ ಏರಿಯಾದಲ್ಲಿ ಕಾಲ್ಗಳು ಹೋಗೋದಿಲ್ಲ, ಇದು ಒಂದು not reachable area ಆಗಿದೆ, ಸೊ ಯಾವುದೇ ನೆಟ್ವರ್ಕ್ಗಳು ಇಲ್ಲಿ ವರ್ಕ್ ಮಾಡೋದಿಲ್ಲ, ಸೊ ಆರಾಮಾಗಿ ಕೂತ್ಕೊಳ್ಳಿ, ಟೆನ್ಷನ್ ತಗೋಬೇಡಿ, ನಿಮ್ಮನ್ನು ನಿಮ್ಮ ಮನೆಗೆ ನಾನು ಸೇಫಾಗಿ ಬಿಡ್ತೀನಿ ಅಂತ ಅವನು ಹೇಳ್ತಾನೆ. ಅಂತ ಅವನು ಒಂದು ಲೊಕೇಶನ್ಗೆ ಒಯ್ದು ಬಿಡ್ತಾನೆ. ಇವಳು ಒಂದು ತುಂಬ ಭಯದಲ್ಲಿ ಹೊರಗಡೆ ಇಳಿದು ನೋಡ್ತಾಳೆ. ನೋಡಿದರೆ ಅವಳ ಮನೆ ಹತ್ರನೇ ಇರುತ್ತೆ ಅದು ರಿಕ್ಷಾ. ಸೊ ಅವಳಿಗೆ ಒಂದು ಜೀವಕ್ಕೆ ಜೀವ ಬಂದಂಗಾಗುತ್ತೆ. ಆ್ಯಂಡ್ ಅವಳು ಆ ರಿಕ್ಷಾ ಡ್ರೈವರ್ಗೆ thank you ಹೇಳ್ತಾಳೆ.
Thank you ಹೇಳಿ ಮಾರನೇ ದಿನ ಇವಳು ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಯಾಕಂದರೆ ಇವಳು ಒಂದು ಎನ್ ಜಿ ಒದಲ್ಲಿ ವರ್ಕ್ ಮಾಡ್ತಿರ್ತಾಳೆ. ರಾತ್ರಿ ಯಾರೋ ವ್ಯಕ್ತಿಗಳು ಈಕೆಯನ್ನು ಫಾಲೋ ಮಾಡ್ತಾ ಇದ್ರಲ್ಲ, ಸೊ ನಮ್ಮ ಸಿಟಿಯಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆಯಾ, ನಾನು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡೋಕೆ ಹೋಗ್ತಾಳೆ. ಹೀಗೀಗೆ ನನ್ನ ಹಿಂದೆ ಸ್ವಲ್ಪ ಜನ ಬೆನ್ನು ಹತ್ತಿದ್ರು ಅಂತ. ಆ್ಯಂಡ್ ಅಲ್ಲಿರ್ತಕ್ಕಂಥ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳ್ತಾಳೆ, ಹೀಗೀಗೆ ನಾನು one four one auto rickshaw ನಂಬರ್ನಲ್ಲಿ ಹೋಗ್ತಾ ಇದ್ದೆ, ಹೋಗ್ತಿರ್ಬೇಕಾದ್ರೆ ಹೀಗೆ ಜನ ಬೆನ್ನು ಹತ್ತಿದ್ರು ಅಂತ. ಅಂದಾಗ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕ್ಷಣ ಸೈಲೆಂಟ್ ಆಗಿ ತಮ್ಮ ಒಂದು ಕಾನ್ಸ್ಟೇಬಲ್ ಹತ್ರ ನೋಡ್ತಾರೆ ಆ್ಯಂಡ್ ಅಂತಾರೆ, ನೋಡು ಮತ್ತೆ ಇದೇ ಆಟೋದ ಹೆಸರು ಬರ್ತಾ ಇದೆ, ಇದೇ ನಂಬರ್ನ ಆಟೋದು ಅಂತ ಅಂದಾಗ ಆ ಒಂದು ಲೇಡಿ ಕೇಳ್ತಾರೆ, ಅಂದರೆ ಈ ಹುಡುಗಿ ಕೇಳ್ತಾಳೆ, ಸರ್ ಏನು ಹೇಳ್ತಾ ಇದ್ದೀರಿ ನೀವು ಅಂತ. ಅಂದಾಗ ಅವ್ರಂತಾರೆ, ನೀವು ಇದೇ ಆಟೋದಲ್ಲಿ ಬಂದಿರೋದಾ ಮೇಡಮ್, ಈ ನಂಬರ್ನ ಆಟೋದಲ್ಲಿ ಕನ್ಫರ್ಮಾ ಅಂತ ಅಂತಾರೆ. ಅಂದಾಗ ಅವಳು ಅಂತಾಳೆ, ಎಸ್ ಸರ್, ಇದೇ ಆಟೋದಲ್ಲಿ ಬಂದಿರೋದು ನೂರಕ್ಕೆ ನೂರು ಸತ್ಯ ಅಂತ. ಅಂದಾಗ ಆ ಒಂದು ಇನ್ಸ್ಪೆಕ್ಟರ್ ಅಂತಾರೆ, ಮೇಡಮ್ ಇದು ಆಗೋಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ಈ ಒಂದು ಆಟೋ ಆ್ಯಂಡ್ ಏನು ಡ್ರೈವರ್ ಇದ್ದಾರಲ್ಲ ಇವ್ರು ಸತ್ತು ನಾಲ್ಕು ವರ್ಷ ಆಯಿತು, ನಾಲ್ಕು ವರ್ಷದ ಹಿಂದೆಯೇ ಇವರು ತೀರ್ಕೊಂಡಿದ್ದಾರೆ ಈ ಒಂದು ಆಟೋದ ನಂಬರ್ನವರು. ಆ್ಯಂಡ್ ಈ ಆಟೋ ಸಹ ಒಂದು ಡ್ಯಾಮೇಜ್ ಆಗಿ ಎಲ್ಲ ಡಿಸ್ಮೆಂಟಲ್ ಮಾಡಿದ್ದಾರೆ ಇದನ್ನು ಅಂತ. ಅಂದಾಗ ಅವಳಿಗೆ ಒಂಥರ ಶಾಕ್. ಬಟ್ ಆ ಒಂದು ಪೊಲೀಸ್ ಅಂತಾರೆ, ಇಲ್ಲ ಏನಂದರೆ ಬಹಳ ಜನ ನಿಮ್ಮ ಹಾಗೇನೆ ಹುಡುಗಿಯರು ಕಂಪ್ಲೇಂಟ್ ಮಾಡ್ತಾರೆ, ಎಲ್ಲೆಲ್ಲಿ ಈ ಥರ ಹುಡುಗರು ಪುಂಡ್ರೆಲ್ಲ ಬೆನ್ನು ಹತ್ತಿರ್ತಾರಲ್ಲ ರಾತ್ರಿ, ಆ ಟೈಮ್ನಲ್ಲಿ ಇಂತಹ ಒಂದು ಇದೇ ನಂಬರ್ದ ಆಟೋ ರಿಕ್ಷಾ ಅವ್ರಿಗೆ ಹೆಲ್ಪ್ ಮಾಡಿದೆ ಅಂತೆ, ಇದು ನಿಮ್ಮಿಂದ ಕೇಳ್ತಾ ಇರೋದು ನಾವು ಫಸ್ಟ್ ಟೈಮ್ ಅಲ್ಲ, ಈ ಥರ ಭಾಳ ಸ್ಟೋರೀಸ್ ಇದೆ ಅಂತ. ಇಂಥ ಒಂದು ಆ್ಯಕ್ಟಿವಿಟೀಸ್ನ ನಂಬೋದಿಲ್ಲ ನಾವು, ಘೋಸ್ಟ್ ಆ್ಯಕ್ಟಿವಿಟೀಸ್ನ, ಬಟ್ ಭಾಳ ಜನ ಕಂಪ್ಲೇಂಟ್ ಅಂತೂ ಮಾಡಿದ್ದಾರೆ, ಇದು ಸತ್ಯ ಅಂತ ಅಂದಾಗ ಅವಳಿಗೆ ಒಂಥರ ಶಾಕ್ ಆಗುತ್ತೆ, ಅವಳಿಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗೋದಿಲ್ಲ. ಗೈಸ್, ಇದಾಗಿತ್ತು ಇದರದ್ದು ಒಂದು ಸ್ಟೋರಿ. ಇದು ಒಂದು ಸ್ಮಾಲ್ ಸ್ಟೋರಿನ ನಾನು ಯಾಕೆ ಇವತ್ತು ಚೂಸ್ ಮಾಡಿದ್ದೀನಿ ಅಂದರೆ, ಸ್ಟೋರಿ ಹೇಳಬೇಕನ್ನೋ ಇಂಟೆನ್ಷನೋ ಅಥವಾ ಬೇರೆ ಏನೋ ಅಂತಲ್ಲ, ಏನಂದರೆ ನನ್ನ ಬ್ಯಾಕ್ಗ್ರೌಂಡ್ ವಾಲ್ ಇದೆಯಲ್ಲ ಅದರದ್ದು ಒಂದು ಟೆಸ್ಟ್ ಸಲುವಾಗಿ ಇದನ್ನು ನಾನು ಮಾಡಿದ್ದೀನಿ. ನನ್ನ ಸ್ಟೋರಿ ಹಿಂದೆ ಮುಂದೆ ಇರ್ಬೋದು, ಅಷ್ಟು ಇಂಟ್ರೆಸ್ಟಿಂಗ್ ಇಲ್ಲದೇ ಇದ್ದರು ನೋಡಿ ಗೈಸ್, ನೋಡಿ ಈ ಒಂದು ವಿಡಿಯೋದ ಬ್ಯಾಕ್ಗ್ರೌಂಡನ್ನು ನನಗೆ ಸ್ವಲ್ಪ ಹೇಳಿ ಗೈಸ್, ಸ್ವಲ್ಪ ಭಾಳ ಕನ್ಫ್ಯೂಷನ್ ಆಗ್ತಾ ಇದೆ ಯಾವ ಟೈಪ್ ಬ್ಯಾಕ್ಗ್ರೌಂಡನ್ನ ನಾನು ಇಟ್ಕೋಬೇಕಂತ. ಆ್ಯಂಡ್ ನಂದು ಸ್ಲ್ಯಾಂಗ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕಂದರೆ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ನ ಈ ಒಂದು ಬೆಂಗಳೂರು ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅಂದರೆ ವರ್ಡ್ಸ್ ಬರ್ತಾ ಬರ್ತಾ ನಿಂತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಿಸ್ಮ್ಯಾನೇಜ್ ಆಗ್ಬೋದು ವಿಡಿಯೋದಲ್ಲಿ ವಾಯ್ಸ್ದು ಆ್ಯಂಡ್ ಇದ್ರದ್ದು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಬರ್ತಾ ಬರ್ತಾ ಅದನ್ನು ನಾನು ಚೇಂಜಸ್ ಮಾಡ್ತೀನಿ. ಯಾಕಂದರೆ ನಾನು ಇಷ್ಟು ವೀಡಿಯೋನ ಫಾಸ್ಟ್ನಲ್ಲಿ ಹೇಳಬೇಕಂತ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಯಾರಾದರೂ ಬಂದರೆ, ನಮ್ಮ ಫಾದರ್ ಏನಾದರೂ ನೋಡ್ಕೊಂಡ್ರೆ ನನಗೆ ಟ್ರಬಲ್ ಆದರೆ ಅನ್ನೋ ಒಂದು ಕಾರಣಕ್ಕೆ ವೀಡಿಯೋನ ಫಾಸ್ಟ್ ಫಾಸ್ಟ್ ಮಾಡೋ ಇದರಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇದೆ ಗೈಸ್.
ಸೊ ಇದರಿಂದ ನಾನು ಈ ಒಂದು ವೀಡಿಯೋಸ್ನ ಮಾಡೋಕ್ಕೊಂದು ಕಾರಣವೂ ಇದೆ. ಏನಂದರೆ, ನನಗೆ ಮನೆಯಲ್ಲಿ ಕೂತು ಕೂತು ಬೇಜಾರಾಗ್ತಾ ಇತ್ತು, ಮಾತಾಡೋಕೆ ಯಾರೂ ಇಲ್ಲ. ಹಾಗಾಗಿ ನಾನು ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಲ್ಲಿ ಹಂಚ್ಕೊಂಡ್ರೆ, ನನ್ನ ಸ್ಟೋರಿಗಳನ್ನು ಅದು ಹಂಚ್ಕೊಂಡ್ರೆ ನಿಮ್ಮ ಜೊತೆ ನನ್ನ ಕನೆಕ್ಟಿವಿಟಿ ಆಗಿ ನನ್ನ ಒಂದು ಡಿಪ್ರೆಷನ್ ಇದೆಲ್ಲ ಹೋಗುತ್ತೆ ಅಂತ ಇದು ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಬಟ್ ನನಗೆ ಇವಾಗ ಏನಾಗ್ತಾ ಇದೆ ಅಂದರೆ, ನನ್ನ ವೀಡಿಯೋಸ್ಗೆ ಯೂಸ್ ವ್ಯೂಸ್ಗಳು ಬರ್ತಾ ಬರ್ತಾ ಇರದೇ ಇರೋದ್ರಿಂದ ನನಗೆ ಮತ್ತೆ ಡಿಪ್ರೆಷನ್ ಆಗ್ತಾ ಇದೆ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತಿನಿಂದ ಆ ಒಂದು ಇದನ್ನು ಥಿಂಕ್ ಮಾಡಿದೆ ನಾರ್ಮಲ್ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ಗೈಸ್. ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you guys.